ಅಲ್ದು ಈಗ ಐದು ವರ್ಷದ ಹಿಂದೆ ನಿಂಗ್ಳೂರ ದೊಡ್ಡಬಾವನ ಮಗಳೊಂದು ಮದುವೆಗಿದ್ದು ಹೇಳಿದ್ದೀರ ಒಂದು ಕೂಸು. ಆ ಕೂಸಿನ ಮದುವೆ ಆತನ ಇಲ್ದರೆ ಈ ವರ್ಷ ಮಾಡ್ತೋ ಕೇಳ ಒಂದು ಚಲೋ ಮಾಣಿತ್ತ. ಅದ್ರ ಅಪ್ಪನ ಹತ್ರ ಕೇಳಿದ್ನ, ಅವ ಎಂತ ಅಂದ ಅಂದ್ರೆ ಇಲ್ಲೇ ಮನೆ ತಂಗಿ ಕೇಳರಿ ಅನ್ನ. ಹೋಗ್ಕೊಂಡು ತಂಗಿ ಹತ್ರ ಕೇಳಿದ್ವಿ, ತಂಗಿ ಎಂತದ ಈ ವರ್ಷ ಮದುವೆ ಮಾಡೋಣನೇ ಕೇಳಿದ್ವಿ. ಹೌದು ಎನ್ನತ್ರ ಇಲ್ಲೇ ಮಾವ, ನನಗಿನ್ನೂ ಬರೇ ಮೂವತ್ತು ವರ್ಷ, ನಾನು ಇನ್ನು ಐದು ವರ್ಷ ನೌಕರಿ ಮಾಡ್ತಿ, ಕಡೆಗೆ ಐದು ವರ್ಷ ಮೇಲೆ ನೋಡೋಣ ಅಂತ ಹೇಳಿದ್ದು. ಹಾ ಅದೇ ಇನ್ನು ಐದು ವರ್ಷ ಮೇಲೆ ನೀನು ಇದು ಮಾಡೋದು, ಯಾಕೆಂದ್ರೆ ಮತ್ತೆ ಐದು ವರ್ಷ ನಂತರ ಮತ್ತೆ ಏನಾದ್ರು ಬಂದ್ಕೊಂಡು ಮತ್ತೆ ಗಂಟು ಬೇಡ ಅಲ್ಲ, ಐದು ವರ್ಷ ನಂತರ ಆಗ್ತಿ ಹೇಳಿದ್ದು ಮಾರ್ರೆ ನೀ ಹೇಳಿದ್ದೇನೆ ಅಂತಕಂದ್ರೆ ಐದು ವರ್ಷ ನಂತರ ನೋಡೋಣ ಹೇಳಿದ್ದು. ಅಂದ್ರೆ ನಾವು ಹಾ ಅಂದ್ರೆ ಇಂಥ ವಿಷಯವ ಅದೇ ಹೌದಲ್ಲ.